ಪ್ರತಿಯೊಬ್ಬರ ಬಳಿಯೂ ಒಳ್ಳೆಯ ಯೋಚನೆಗಳಿದ್ದರೆ ಸಾಲದು, ಅದನ್ನು ಈಡೇರಿಸಲು ಸಂಕಲ್ಪವನ್ನು ಕೂಡ ನೀವೇ ಮಾಡಬೇಕು. ನಮ್ಮ ಜೀವನದಲ್ಲಿ ಸಮಸ್ಯೆಗಳು ನಮ್ಮನ್ನು ಸುತ್ತುವರೆದಾಗ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದಾಗ, ಕಷ್ಟದ ಸಮಯದಲ್ಲಿ ಒಂಟಿಯಾಗಿದ್ದಾಗ, ಸಾಧಿಸಲೇಬೇಕೆಂಬ ಛಲ ನಮ್ಮಲ್ಲಿ ಹುಟ್ಟಿದಾಗ ನಮ್ಮ ಸಾಮರ್ಥ್ಯದ ಅರಿವು ನಮಗೆ ತಿಳಿಯುವುದು. ಹಣ ಸಂಪಾದಿಸುವುದರಲ್ಲೇ ನಿರತರಾಗಬೇಡಿ, ಸ್ವಲ್ಪ ಒಳ್ಳೆಯ ಮನಸ್ಸುಳ್ಳ ಜನರನ್ನು ಕೂಡ ಸಂಪಾದಿಸಿ, ಕೊನೆಗೆ ನಿಮ್ಮ ಕಷ್ಟಕ್ಕೆ ನೆರವಾಗುವರು. ನಮ್ಮ ಜೀವನದಲ್ಲಿ ಸುಖವನ್ನು ಕಾಣದಿದ್ದರೂ ಕಷ್ಟದ ದಿನಗಳನ್ನು ನಾವೆಂದಿಗೂ ಮರೆಯಲಾರೆವು. ಸುಖವು ನಮ್ಮ ಜೀವನದಲ್ಲಿ ಹೇಗಿರುವುದೆಂದರೆ, ಒಂದು ದೊಡ್ಡ ರೋಗಕ್ಕೆ ಒಂದು ಸಣ್ಣ ಮದ್ದು ಹೇಗೆ ಮುಖ್ಯವೋ ಹಾಗೆಯೇ ನಮ್ಮ ಜೀವನದಲ್ಲಿ ಕಷ್ಟ ಬಂದಾಗ ಒಂದು ಸಣ್ಣ ನಗುವು ಹೆಚ್ಚು ಖುಷಿಯ ನೀಡುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.